ಸ್ಪೇನ್ ದೇಶದ ಫರ್ನಾಂಡೋ ದಂಪತಿಗಳ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿದಾಗ ನಮ್ಮ ಭಾರತ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ಯಾವ ಹಂತಕ್ಕೆ ಹೋಗ್ತಾ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ನಡೀತಿರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ದೌರ್ಜನ್ಯಗಳು, ಅನ್ಯಾಯಗಳನ್ನು ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಮಾರಿಕೊಂಡು ಬಿಟ್ಟಿದ್ದಾವೆ. ನಾವು ಪ್ರಶ್ನೆ ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳನ್ನಲ್ಲ, ನಾವು ಪ್ರಶ್ನೆ ಮಾಡಬೇಕಾಗಿರೋದು ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರಗಳನ್ನಲ್ಲ, ನಾವು ಬದಲಿಸಬೇಕಾಗಿರುವುದು ಸರ್ಕಾರಗಳನ್ನಲ್ಲ, ನಾವು ಪ್ರಶ್ನೆ ಮಾಡಬೇಕಾಗಿರೋದು, ನಾವು ಬದಲಿಸಬೇಕಾಗಿರುವುದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜೊತೆ ಪ್ರಶ್ನಿಸುವಂತ ಸ್ವತಂತ್ರ ಕೊಟ್ಟಿರುವಂತಹ ಪತ್ರಿಕೋದ್ಯಮ ಪತ್ರಿಕೋದ್ಯಮದಲ್ಲಿ ತೊಡಗಿಸಿಕೊಂಡಿರುವಂತಹ ಪತ್ರಕರ್ತರನ್ನು, ಧ್ವನಿಯನ್ನು ಕಳೆದುಕೊಂಡಿರುವಂತಹ ಪತ್ರಕರ್ತರನ್ನು, ಪತ್ರಕರ್ತರೇ ಇದು ನಿಮ್ಮ ಕರ್ತವ್ಯ ಅಂತೇಳಿ ಎಚ್ಚರಿಸಬೇಕಾದಂತಹ ಕೆಲಸ ನಾವು ಮಾಡಬೇಕಾಗಿದೆ. ಪತ್ರಕರ್ತರೇ, ಸಂವಿಧಾನ ಕೊಟ್ಟಿರುವುದು ಶಾಸಕಾಂಗ ಕಾರ್ಯಾಂಗದಲ್ಲಿರುವಂತಹ ಭ್ರಷ್ಟ ವ್ಯವಸ್ಥೆಯನ್ನ ಪ್ರಶ್ನಿಸಿ ಜನರ ಧ್ವನಿಯಾಗಿ ನೀವು ಸೇವೆ ಮಾಡೋದಕ್ಕೆ ಬಂದಿದ್ದೀರಿ, ವ್ಯಾಪಾರ ಮಾಡೋಕ್ಕೆ ಬಂದಿಲ್ಲ. ಪತ್ರಕರ್ತರೇ, ಇದು ನಿಮ್ಮ ಕರ್ತವ್ಯ ಅಂತೇಳಿ ಎಚ್ಚರಿಸಬೇಕಾದಂತಹ ಅನಿವಾರ್ಯತೆ ಇವತ್ತು ದೇಶದ ಪ್ರಾಮಾಣಿಕ ಪ್ರಜೆಗಳಿಗೆ ಬಂದಿದೆ. ನಮ್ಮ ಪತ್ರಕರ್ತರು ಯಾವ ರೀತಿ ಆಗಿದ್ದಾರೆ ಅಂದ್ರೆ, ಶಾಸಕಾಂಗದಲ್ಲಿರುವಂತಹ ಜನಸೇವೆಗೆ ಬಂದಿರುವಂತಹ ಜನಪ್ರತಿನಿಧಿಗಳು ಜನರ ಹಣವನ್ನ ಬಳಸಿಕೊಂಡು ಯಾವ ರೀತಿ ಸಾವಿರಾರು ಕೋಟಿ ರೂಪಾಯಿ ಒಡೆಯರಾಗ್ತಾ ಇದ್ದಾರೋ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೋ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಒಬ್ಬ ಜವಾನನಿಂದ ಹಿಡಿದು I A S ಅಧಿಕಾರಿಯವರೆಗೂ ಭ್ರಷ್ಟಾಚಾರದಲ್ಲಿ ಮುಳುಗಿ ಕೊಟ್ಟು ಕೊಡುವಂತಹ ಸಂಬಳದ ಜೊತೆಗೆ ಈ ಏಸಿಗೆಯನ್ನು ತಿನ್ಕೊಂಡು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ರೀತಿಯಲ್ಲೇ ಅವರನ್ನು ಪ್ರಶ್ನೆ ಮಾಡಬೇಕಾದಂತಹ ಪತ್ರಕರ್ತರು ಇತ್ತೀಚಿನ ದಿನಗಳಲ್ಲಿ ತಮ್ಮತನವನ್ನು ಮರೆತು, ನೈತಿಕತೆಯನ್ನು ಮರೆತು, ಮೌಲ್ಯಗಳನ್ನು ಹರಾಜಿಗೆ ಹಾಕಿಕೊಂಡು ಯಾವುದೋ ರಾಜಕೀಯ ಪಕ್ಷದ I T ಸೆಲ್ಗಳಾಗಿ, ಕಾರ್ಯಕರ್ತರುಗಳಾಗಿ, ಪುಂಗಿಗಳಾಗಿ ಇವತ್ತು ತಮ್ಮತನವನ್ನು ಮರೆತು ಮಾರ್ಕೊಂಡ್ಬಿಟ್ಟಿದ್ದಾರೆ. ಪ್ರಶ್ನಿಸುವಂತ ಶಕ್ತಿನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಏನು ಸೌಜನ್ಯ ಅಪ್ರಾಪ್ತ ಬಾಲಕಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ್ರು. ಸ್ಪೇನ್ ದೇಶದ ಫರ್ನಾಂಡೋ, ಇಪ್ಪತ್ತೆಂಟು ವರ್ಷದ ಫರ್ನಾಂಡೋ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ್ರಲ್ಲ, ಅದೇ ರೀತಿ ನಮ್ಮ ಕರ್ನಾಟಕದಲ್ಲೂ ಸೌಜನ್ಯ ಮೇಲೆ ಮಾಡಿದ್ರು, ವೃದ್ಧೆ ಯಮುನೆಯ ಮೇಲೆ ಮಾಡಿದ್ರು.
ಶಿಕ್ಷಕಿಯನ್ನು ಕರ್ಕಲಾಕ ಕರ್ಕಲಾಗಿ ಸುಟ್ಟು ಹಾಕಿದ್ರು. ಪದ್ಮಲತರನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ರು. ಅಪ್ರಾಪ್ತ ಬಾಲಕಿಯನ್ನು ಗರ್ಭಿಣಿ ಮಾಡಿದ್ರು. ಅಪ್ರಾಪ್ತ ಬಾಲಕಿ ಆತ್ಮಹತ್ಯೆಗೆ ಶರಣಾಗುವಂತೆ ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇದೆ. ಕೊಪ್ಪಳದ ದಾನಮ್ಮನ ಮೇಲೆ ಅತ್ಯಾಚಾರ ಮಾಡಿದ್ರು. ಯಾವೊಂದು ವಿಚಾರಗಳನ್ನು ತಗೊಂಡಿಲ್ಲ, ಜನರ ಮುಂದೆ ಹೇಳಿಲ್ಲ. ಪ್ರಶ್ನಿಸುವಂತಹ ಶಕ್ತಿಯನ್ನು ಕಳೆದುಕೊಂಡಿರುವಂತಹ ನಮ್ಮ ಪತ್ರಕರ್ತರುಗಳು. ಈ ಎರಡು ಮೂರು ದಿನಗಳಿಂದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಂತ ಹೇಳ್ತೀವಲ್ಲ, ಇತ್ತೀಚೆಗೆ ನಮ್ಮ ಅಜಿತ್ ಹನುಮಕ್ಕನವರು ಗೋಕಾಕ್ನ ಒಂದು ಸಾರ್ವಜನಿಕ ಸಭೆಯಲ್ಲಿ ಹೇಳಿದ್ರು, ನಾವು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಂತ ಹೇಳ್ಕೊಂಡ್ರಲ್ಲ, ಆ ಯಾವ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲೂ ಸ್ಪೇನ್ ದೇಶದ ಫರ್ನಾಂಡೋ ಬಗ್ಗೆ ಆ ದಂಪತಿಗಳು ಕಣ್ಣೀರು ಸುರಿಸಿರುವಂತಹ ಅದರ ಬಗ್ಗೆ ಯಾವೊಂದು ವಿಶ್ಲೇಷಣೆಯನ್ನು ಮಾಡಿಲ್ಲ, ಬಿಟ್ಟುಗಳನ್ನು ಹಾಕಿಲ್ಲ, ವ್ಯವಸ್ಥೆಯ ವಿರುದ್ಧ ಸಹ ಧ್ವನಿ ಎತ್ತಲೇ ಇಲ್ಲ. ಸ್ಪೇನ್ ದೇಶದ ಫರ್ನಾಂಡೋ ಅರವತ್ತು ಮೂರು ದೇಶಗಳನ್ನ ದಾಟಿ, ಸೇಫ್ ಆಗಿ ದಾಟಿ ಅರವತ್ತು ನಾಲ್ಕನೇ ದೇಶ ಭಾರತ. ನಮ್ಮ ಭಾರತ ಸೇಫೆಸ್ಟ್ ದೇಶ ಅಂತೇಳಿ ಅಲ್ಲಿಂದ ಬಂದ್ರೆ ಇಲ್ಲಿ ಎಂಟು ಜನರ ಈ ಕಾಮುಕರ ಗ್ಯಾಂಗು ಏನು ಫರ್ನಾಂಡೋ ಮೇಲೆ ಬಿತ್ತಲ್ಲ. ಕಣ್ಣೀರು ಹಾಕಿದ್ರಲ್ಲ ದಂಪತಿಗಳು, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ರಲ್ಲ, ಬದುಕಿ ಕುಡ್ದಿದ್ದೇ ಹೆಚ್ಚು ಅಂತ ಹೇಳಿದ್ರಲ್ಲ, ಅದರ ಬಗ್ಗೆ ಯಾವ ಮಾಧ್ಯಮಗಳು ಸಹ ಧ್ವನಿ ಎತ್ತಲೇ ಇಲ್ವಲ್ಲ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಾ ಇದೆ ಜಸ್ಟಿಸ್ ಫಾರ್ ಫಾರ್ ಫರ್ನಾಂಡೋ ಅಂತೇಳಿ. ಯಾರಿಗೂ ಬೇಕಾಗಿಲ್ಲ. ಬೆಳಿಗ್ಗೆಯಿಂದ ಸಂಜೆವರೆಗೂ ನಾನೂರರ ಗಡಿ ದಾಟ್ತಾರ, ಯಾವ ರೀತಿ ಗಡಿ ದಾಟ್ತಾರೆ, ಎಲ್ಲಿ ಎಷ್ಟು ಬರ್ತಾರೆ, ಇವರಿಷ್ಟು ಬರ್ತಾರೆ, ಇದೇ ಆಗೋಯ್ತು, ಇದೇ ಆಗೋಯ್ತು. ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದಲ್ಲಿ ಕೊಟ್ಟಿರುವಂಥ ಸ್ವತಂತ್ರವನ್ನು ಬಳಸಿಕೊಳ್ಳಲಾಗದಂತಹ, ಅದನ್ನು ಸ್ವಂತಕ್ಕೆ ಬಳಸಿಕೊಂಡು ಇಡೀ ಪತ್ರಿಕೋದ್ಯಮಕ್ಕೆ ಮೋಸ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇಲ್ವಾ ನೀವು? ಒಂದು ಸಾರಿ ನೀವು ಯೋಚನೆ ಮಾಡ್ಕೊಳ್ಳಿ, ನಿಮ್ಮ ಆತ್ಮಸಾಕ್ಷಿಯನ್ನು ನೀವು ಕೊಂದುಕೊಳ್ಳಿ. ಫರ್ನಾಂಡೋ ವಿಚಾರನೂ ಮಾತಾಡಲ್ಲ, ಕರ್ನಾಟಕದ ವಿಚಾರನೂ ಮಾತಾಡೋದಿಲ್ಲ. ಹೀಗಾದ್ರೆ ಈ ನೀವು ಬದಲಾವಣೆ ಆಗೋದು ಯಾವಾಗ? ನಿಮ್ಮ ಪ್ರಶ್ನೆ ಮಾಡೋರು ಯಾರೂ ಇಲ್ಲ ಅನ್ಕೊಂಡಿದ್ದೀರಾ? ನಿಮ್ಮನ್ನ ಬದಲಾವಣೆ ಮಾಡಬೇಕು. ಸಂವಿಧಾನ ಕೊಟ್ಟಿರುವಂತಹ ಈ ಸ್ವತಂತ್ರವನ್ನ ನೀವು ಸದ್ಬಳಕೆ ಮಾಡಿಕೊಳ್ಳದೆ ಸ್ವಂತಕ್ಕೆ ಬಳಸ್ಕೊಳ್ತಾ ಇರೋದನ್ನ ನಿಮಗೆ ಎಚ್ಚರಿಸಬೇಕು, ನಿಮ್ಮನ್ನ ಬದಲಾಯಿಸಬೇಕು, ನಿಮ್ಮ ಕರ್ತವ್ಯಗಳನ್ನ ಎಚ್ಚರಿಸಬೇಕು, ನಿಮ್ಮ ನಡೆಗಳ ಬಗ್ಗೆ ಹೇಳಬೇಕು. ನೀವು ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ, ಸರಿ ದಾರಿಗೆ ಬನ್ನಿ ಅಂತ ಹೇಳಬೇಕು. ಆ ಕೆಲಸ ಪ್ರಜೆಗಳು ಮಾಡಬೇಕು. ಪ್ರಜೆಗಳು ಮಾಡಿದಾಗ ಮಾತ್ರ ಇವರು ಎಚ್ಚೆತ್ಕೊಳ್ತಾರೆ. ಈಗಾಗಲೇ ಜನರು ಈ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಮೇಲೆ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಇವರು ಟಿ ಆರ್ ಪಿ ಲೆವೆಲ್ಗಳು ಹತ್ತು ಹದಿನೈದಕ್ಕೆ ಬಂದು ಕೂತಿದ್ದಾವೆ.
ಅರ್ಥ ಮಾಡ್ಕೊಳ್ಬೇಕಾಗಿರೋದು ಪತ್ರಕರ್ತರು. ಫರ್ನಾಂಡೋರ ಕಣ್ಣೀರಿದೆಯಲ್ಲ, ಆ ಕಣ್ಣೀರಿಗೆ ನ್ಯಾಯ ಕೊಡಬೇಕಾಗಿರುವಂಥದ್ದು, ಆ ದಂಪತಿಗಳಿಗೆ ನ್ಯಾಯ ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ ರೀ. ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ, ದಾನಮ್ಮ, ಈ ಥರ ಸಾವಿರಾರು ಹೆಣ್ಣು ಮಕ್ಕಳು ತ ಜೀವವನ್ನು ಕಳ್ಕೊಂಡ್ರಲ್ಲ, ಇವರಿಗೆ ನ್ಯಾಯ ಕೊಡಬೇಕಾಗಿರೋರು ನೀವು. ಈ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ದನಿ ಎತ್ತಬೇಕಾಗಿರೋರು ನೀವು. ಅದನ್ನು ಬಿಟ್ಟು ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗಬೇಡಿ. ತುತ್ತೂರಿಗಳಾಗಿದ್ದೀರಿ, ತುತ್ತೂರಿ ಆಗಬೇಡಿ. ಈಗಲಾದರೂ ಬದಲಾವಣೆ ಆಗಿ, ಈಗಲಾದರೂ ನಿಮ್ಮ ಕರ್ತವ್ಯವನ್ನು ನೀವು ಮನವರಿಕೆ ಮಾಡ್ಕೊಳ್ಳಿ. ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಪತ್ರಕರ್ತರಾಗಿ ಏನು ವೃತ್ತಿ ಸ್ಟಾರ್ಟ್ ಮಾಡಿದ್ದು, ನೀವು ಪತ್ರಕರ್ತರಾಗಿದ್ರಿ, ಇವಾಗ ನೀವು ಪತ್ರಕರ್ತರಾಗಿಲ್ಲ. ಒಂದು ರಾಜಕೀಯ ಪಕ್ಷದ ಪ್ರಚಾರಕರಾಗಿದ್ದೀರಿ, I T ಸೆಲ್ಗಳ ಮುಖ್ಯಸ್ಥರಾಗಿದ್ದೀರಿ. ಒಬ್ಬ ಸಂಪಾದಕ ಹರಿಪ್ರಕಾಶ್ ಕೋಣೆಮನೆ ನೇರವಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಪತ್ರಿಕಾ ರಂಗದಲ್ಲಿ ಸಂಪಾದಕರಾಗಿದ್ದೊಂದು ಒಂದು ಪಕ್ಷದ ಕಾರ್ಯಕರ್ತರಾಗಿ ನರಮೇಧ ಅಂತ ಪುಸ್ತಕ ಬರೆದಂಥವ್ರು ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಸಂಪಾದಕ ಸಂಪಾದಕೀಯ ಕೆಲಸವನ್ನು ಬಿಟ್ಟು ನೇರವಾಗಿ I T ಸೆಲ್ಗೆ ಹೊರಟೋದ್ರು. ಅದೇ ರೀತಿ ಅನಧಿಕೃತವಾಗಿ ನೀವುಗಳೆಲ್ಲರೂ ಮಾಡ್ತಾ ಇದ್ದೀರಿ, ನೀವೆಲ್ಲರೂ ಮಾಡ್ತಾ ಇದ್ದೀರಿ. ದೇಶವನ್ನ ಉಳಿಸ್ಬೇಕಾಗಿರುವಂತಹ ಪತ್ರಕರ್ತರು ಇವತ್ತು ನೀವು ಮಾಡ್ತಾ ಇರುವಂತಹ ರೀತಿ ಇದೆಯಲ್ಲ, ಇದು ನಿಮಗೆ ನೀವೇ ಮಾಡಿಕೊಳ್ಳುತ್ತಿರುವಂತಹ ಆತ್ಮವಂಚನೆ. ಬದಲಾಗಿ ಬದಲಾಗಿ ಇಡೀ ಜಗತ್ತೇ ಫರ್ನಾಂಡೋಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ಪ್ರಶ್ನೆ ಮಾಡ್ತಾ ಇದೆ, ಪ್ರಶ್ನೆ ಮಾಡ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? ನಾನೂರರ ಗಡಿ ದಾಟ್ತಾರಾ? ಕಾಂಗ್ರೆಸ್ ಪಕ್ಷ ಮೂವತ್ತೆಂಟಕ್ಕೆ ಬರುತ್ತಾ? ಅವರು ಗಾ ಇನ್ನೊಂದು ಪರಿವಾರನ, ಮೋದಿ ಪರಿವಾರನ, ಮತ್ತೊಂದ, ಯಾರಿಗೇನ್ ಟಿಕೆಟ್ ಸಿಗುತ್ತೆ, ಯಾರಿಗೇನ್ ಟಿಕೆಟ್ ಸಿಗಲ್ಲ, ಯಾರು ನೆಕ್ಸ್ಟ್ ಪ್ರಧಾನಮಂತ್ರಿ ಆಗ್ತಾರೆ, ಯಾರೆಷ್ಟು, ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಲ್ರಿ. ಊಟಕ್ಕೆ ಉಪ್ಪಿನಕಾಯಿ ರೀತಿ ರಾಜಕೀಯ ತಗೊಳ್ಬೇಕು, ಆದ್ರೆ ಊಟವೇ ರಾಜಕೀಯ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀರಲ್ಲ ನೀವು. ಬದಲಾವಣೆ ಆಗಿ ಬದಲಾವಣೆ ಆಗಿ ನಿಮ್ಮನ್ನ ಬದಲಾಯಿಸುವಂತಹ ಕೆಲಸ ಈ ರಾಜ್ಯದ ಜನ ಮಾಡ್ತಾರೆ. ನೀವು ಇದೇ ರೀತಿ ಹೋಯ್ತು ಅಂತಂದ್ರೆ ಜನ ನಿಮಗೆ ಪಾಠ ಕಲಿಸ್ತಾರೆ. ಈಗಾಗಲೇ ನಿಮ್ಮ ಮೇಲಿರುವಂತಹ ನಂಬಿಕೆಯನ್ನ ಕಳ್ಕೊಂಡಿದ್ದಾರೆ. ಜನರಿಗೆ ಮೋಸ ಮಾಡಬೇಡಿ. ಈ ಸಂವಿಧಾನ ಕೊಟ್ಟಿರುವಂತಹ ಕರ್ತವ್ಯ, ಕೊಟ್ಟಿರುವಂತಹ ಸ್ವತಂತ್ರವನ್ನ ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ. ದಯಮಾಡಿ ಬದಲಾವಣೆ ಆಗಿ, ಬದಲಾಗಿ ಈ ದೇಶದ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಪತ್ರಿಕೋದ್ಯಮವನ್ನು ಓದಬೇಕಾದ್ರೆ, ಅಲ್ಲಿಂದ ಹೊರಗಡೆ ಬರ್ಬೇಕಾದ್ರೆ ಸೇವೆಯ ರೂಪದಲ್ಲಿ ಜನರಿಗೆ ಧ್ವನಿಯಾಗಿರ್ತೀವಿ ಅಂತ ಹೇಳಿದ್ರಲ್ಲ, ಅದನ್ನ ಮನನ ಮಾಡ್ಕೊಳ್ಳಿ. ಫರ್ನಾಂಡೋ ಅಂತ ವಿದೇಶಿ ಹೆಣ್ಣು ಮಕ್ಕಳ ಮೇಲೂ ಸಹ ಅತ್ಯಾಚಾರ ಆಗುತ್ತೆ ಅಂತಂದ್ರೆ ಅದನ್ನ ಪ್ರಶ್ನಿಸ ಪ್ರಶ್ನೆ ಮಾಡದಿರುವಂತಹ ಧ್ವನಿ ನಿಮಗಿಲ್ಲ ಅಂತಂದ್ರೆ, ನೀವು ನಿಜಕ್ಕೂ ಪತ್ರಕರ್ತರು ಆಗಿರೋದಕ್ಕೆ ಲಾಯಕ್ಕಲ್ಲ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ, AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ಹೇಳುತ್ತೆ. ಪತ್ರಕರ್ತರು ಬದಲಾವಣೆ ಆಗಿದ್ದಾರೆ, ಕರ್ತವ್ಯವನ್ನು ಮರೆತಿದ್ದಾರೆ. ಅವರ ಕರ್ತವ್ಯವನ್ನು ಎಚ್ಚರಿಸುವಂತಹ ಕೆಲಸ ನಿಮ್ಮ AKSHARA MEDIA ಮಾಡ್ತಾ ಇದೆ. ಪ್ರಜೆಗಳು ಅಷ್ಟೇ ಪ್ರಶ್ನಿಸುವಂತಹ ಕೆಲಸ ನೀವು ಮಾಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ಹೇಳುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.